ಕಳೆದ ಒಂದು ತಿಂಗಳಿಂದ ಭದ್ರಾವತಿ ರಾಜ್ಯದಾದ್ಯಂತ ಸುದ್ದಿ ಆಗ್ತಾಯಿದೆ. ಭಾಳ ಕಳೆದ ಒಂದು ಏಳೆಂಟು ವರ್ಷಗಳಿಂದ ಮುಚ್ಚಿಟ್ಟಂಥ ಭಯ, ಅವರ ದುರಾಡಳಿತ ಕಳೆದ ಒಂದು ತಿಂಗಳಿಂದ ನಮ್ಮ ಭದ್ರಾವತಿಯಲ್ಲಿ ನೋಡ್ತಾ ಇದ್ದೀವಿ ನಾವು. ಅದು ಪತ್ರಿಕೆಗಳು ಅತಿ ಹೆಚ್ಚು ವರದಿ ಮಾಡಿದ್ದಕ್ಕೆ ಭದ್ರಾವತಿಯಲ್ಲಿ ಏನು ನಡೀತಾ ಇದೆ ಅನ್ನೋದ್ರ ಬಗ್ಗೆ ಎಲ್ಲ ಜನರಿಗೂ ಗೊತ್ತಾಗ್ತದೆ. ಏನಂತಂದರೆ, ಒಬ್ಬ ಅಸಮರ್ಥ ಎಮ್ ಎಲ್ ಎ, ಸರ್ವಾಧಿಕಾರಿ ಮಕ್ಕಳು, ಅಸಹಾಯಕರಾದಂಥ ಸರ್ಕಾರಿ ಆಡಳಿತ ವರ್ಗ, ಇದಿಷ್ಟು ಸೇರಿ ಭದ್ರಾವತಿಯಲ್ಲಿ ರಿಪಬ್ಲಿಕ್ ಆಫ್ ಭದ್ರಾವತಿ ಆಗ್ಬಿಟ್ಟಿದೆ. ಏನಂತಂದರೆ ಅವರು ಮಾಡಿದ್ದೇ ಆಟ, ಏನು ಮಾಡಿದ್ರೂ ನಡೀತಾಯಿದೆ. ಏನೇ ಕಂಪ್ಲೇಂಟು ಆಗಬೇಕು ಅಂತಂದರೂ ಕೂಡ ಆ ಕಾಂಪೌಂಡಿಂದ ಫೋನ್ ಬಂದರೆ ಮಾತ್ರ ದೂರು ತಗೊಳ್ಳೋದು. ಈಗ ಕಳೆದ ತಿಂಗಳ ಹಿಂದೆ ಅನಿಲ್ ಅನ್ನೋರು ಮತ್ತು ಅವರ ಅಣ್ಣ ದೀಪಕ್, ಅಣ್ಣ ತಮ್ಮ ಸ್ವಲ್ಪ ಕುಡಿದು ಗಲಾಟೆ ಮಾಡ್ಕೊತಿದ್ದಾರೆ. ಹಂಗೆ ಮಾತಾಡೋದು, ಅವರೇನು ಕುಡಿದು ಒಂದು ಸ್ವಲ್ಪ ಗಲಾಟೆ ಮಾಡ್ಕೊತಾಯಿದ್ರು. ಮಾಡ್ಕೊತಾರಂತ ಸಂದರ್ಭದಲ್ಲಿ ಪೊಲೀಸ್ ಎಂಟ್ರಿ ಆಗಿದ್ದಾರೆ. ಪೊಲೀಸ್ ಎಂಟ್ರಿ ಆಗಿ ಇವ್ರಿಗೆ ದುಡ್ಡು ಕೇಳಿದ್ದಾರೆ, ಯಾರು ಮಾಮೂಲು ಪೊಲೀಸು. ಈ ಪೊಲೀಸ್ ದುಡ್ಡು ಯಾಕೆ ಕೊಡಬೇಕು ಅಂತಂದಕ್ಕೆ ಅಷ್ಟಕ್ಕೆ ಕರ್ಕೊಂಡೋಗಿ ಸ್ಟೇಷನಲ್ಲಿ ಕರ್ಕೊಂಡೋಗಿ ಸಿಕ್ಕಾಪಟ್ಟೆ ಹೊಡೆದಿದ್ದಾರೆ ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರು ಯಾರು ಕೃಷ್ಣ ಮಾನೆ ಅಂತಂದ್ಬಿಟ್ಟು ಹೊಡೆದಿದ್ದಾರೆ. ಅದು ಪದೇ ಪದೇ ರಿಪೀಟ್ ಆದಮೇಲೆ ಇವರೇನು ಮಾಡಿದ್ದಾರೆ, ಅಸಹಾಯಕರಾಗಿ ಏನು ಪೋಲು ಮತ್ತು ಮೇಲಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ಮೇಲೆ ಮೇಲಧಿಕಾರಿಗಳ ಗಮನಕ್ಕೆ ತಂದು ಮೇಲಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ಮಾನವ ಹಕ್ಕು ಆಯೋಗಕ್ಕೆ ಹೋಗಿ ಕಂಪ್ಲೇಂಟ್ ಮಾಡಿದ್ದಾರೆ. ಇಷ್ಟು ಮತ್ತು ಹಾಂ ಕೊಟ್ಟಿದ್ದಾರೆ, ಮೇಲಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ಈಗ ಪೊಲೀಸ್ ಸ್ಟೇಷನ್ ನಾವು ನೋಡ್ತೀವಿ, ಕಾನೂನನ್ನು ಯಾರು ಗೌರವಿಸ್ತಾರೋ ನಾವು ಗೌರವಿಸ್ತೀವಿ ಅಂತ ಬೋರ್ಡ್ ಇದೆ. ಇವರು ಕಾನೂನನ್ನು ಗೌರವಿಸಿ ಮೇಲಧಿಕಾರಿಗಳ ಮೇಲೆ ಮೇಲಧಿಕಾರಿಗಳ ಹತ್ರ ದೂರು ಕೊಟ್ಟಿದ್ದಾರೆ. ನಮಗೆ ಈ ಥರ ದೌರ್ಜನ್ಯ ಮಾಡ್ತಾಯಿದ್ದಾರೆ ಭದ್ರಾವತಿಯಲ್ಲಿ, ಆಗ ಅಂತಂದ್ಬಿಟ್ಟು ಕ್ರಮ ತಗೊಳ್ರಿ ಅಂದ್ಬಿಟ್ಟು ಮೇಲಧಿಕಾರಿಗಳು ದೂರು ಕೊಟ್ಟಿದ್ದಾರೆ. ಒಬ್ಬರು ದಲಿತ ಜನಾಂಗದ ಯಾರೋ ತಂದೆ ತಾಯಿ ಇದ್ದಾರಂತ ಅಸಹಾಯಕ ಕುಟುಂಬದ ಮಕ್ಕಳು. ಈಗೇನಾಗಿದೆ, ಯಾವಾಗ ಎನ್ಕ್ವೈರಿಗೆ ಹಾಕಿದ್ರು ಪೊಲೀಸು, ಇವರು ಪೊಲೀಸ್ ಏನು ಮಾಡಿದ್ದಾರೆ, ಸಬ್ ಇನ್ಸ್ಪೆಕ್ಟ್ರು ಯಾರು ಆರೋಪಕ್ಕೆ ಒಳಗಾದರು ಅವರು ಗೂಂಡಾಗಳನ್ನ ಬಿಟ್ಟು ಇವ್ರ ಮೇಲೆ ಹಲ್ಲೆ ಮಾಡಿಸಿದ್ದಾರೆ. ಮತ್ತೆ ಎರಡನೇ ಸರಿ ಹಲ್ಲೆ ಮಾಡಿಸಿ ಕೇಸನ್ನು ವಾಪಸ್ ತಗೊಳ್ಳೋದಕ್ಕೆ ಪ್ರೆಷರ್ ಹಾಕಿದ್ದಾರೆ. ಇಷ್ಟು ಇದಾಗಿರೋಂಥದ್ದು. ಯಾಕಂದರೆ ಭದ್ರಾವತಿಲಿ ಏನಾಗ್ತಿದೆ, ಒಂದು ಕಂಪ್ಲೇಂಟ್ ಕೂಡ ಕೊಡಬ ಕೊಡೋಕ್ಕಾಗದಿರೋಂಥ ಪರಿಸ್ಥಿತಿ ಭದ್ರಾವತಿ ಆಗಿದೆ. ಯಾರೇ ದೂರು ಕೊಟ್ಟರು ಅವ್ರ ಮೇಲೆ ಹಲ್ಲೆ ನಡೆಯುತ್ತೆ. ಪೊಲೀಸು ಸುಪಾರಿ ಕೊಡ್ತಾರಂತಂದರೆ ಭದ್ರಾವತಿಲಿ ಅರ್ಥ ಏನು? ಅದೇನೇ ಸಾಮಾನ್ಯ ಜನರು ಏನಾದರೂ ದೂರುದಾರರಿಗೆ ಮಾತಾಡಿದ್ದೀರ ಏನಾಗ್ತಾಯಿತ್ತು? ಇದು ನಮಗೆ ಮುಖ್ಯವಾದಂಥ ಪ್ರಶ್ನೆ ಆಗ್ತಿದೆ. ಭದ್ರಾವತಿಯಲ್ಲಿ ಗೂಂಡಾಗಿರಿ ಜಾಸ್ತಿ ಆಗಿದೆ, ಯಾರು ಮಾತಾಡೋಕ್ಕಾಗ್ತಾಯಿಲ್ಲ, ವಿರೋಧ ಪಕ್ಷ ಸತ್ತೋಗಿದೆ. ಹಾಗಾಗಿ ಭದ್ರಾವತಿಯಲ್ಲಿ ಸರ್ವಾಧಿಕಾರ ತಾಂಡಾಡ್ತಾಯಿದೆ. ಇದನ್ನೆಲ್ಲನೂ ಕೂಡ ಎಲ್ಲ ಪತ್ರಿಕಾ ಮಾಧ್ಯಮದವ್ರಿಗೂ ಎಲ್ಲರಿಗೂ ಗೊತ್ತಿದೆ. ಆದರೆ ಮಾತಾಡೋಕ್ಕಾಗದೇ ಇರೋಂಥ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿದೆ.
ಹಾಗಾಗಿ ಏನೇ ಭದ್ರಾವತಿ ನಡೀತಾ ಇದೆ ಅನ್ನೋದ್ರ ಬಗ್ಗೆ ನಿಮ್ಮ ಹತ್ರ ಮುಕ್ತವಾಗಿ ಚರ್ಚೆ ಮಾಡೋಣ ಅಂತ ಅಂದ್ಬಿಟ್ಟು ನಾವು ಬಂದಿದ್ದೀವಿ ಸರ್.
ಅಲ್ಲ, ಈ ಘಟನೆಗೆ ಸಂಬಂಧಪಟ್ಟಂತೆ ಎಫ್ I R ಆಗಿದೆಯಾ?
ಇಲ್ಲ, ಆಗಿಲ್ಲ
ಈ ಗಂಟೆ ಎಫ್
ಮತ್ತೆ ನೀವು ಎಫ್ I R ಆಗ್ದಲೆ ಹೆಂಗೆ ನಾವು
ಸರ್. ಇದನ್ನು ಎಫ್ I R ಮಾಡ್ಕೊಳೋದಕ್ಕೆ ನಾವು ದಾವಣಗೆರೆ ಏನು ಮುಖ್ಯ I G ಇದ್ದಾರಲ್ವ, ಅವ್ರ ಗಮನಕ್ಕೆ ತಂದ್ರೂ ಸಮೇತ ಇವತ್ತು ಭದ್ರಾವತಿಲಿ ಒಂದು ಪ್ರಕರಣ ದಾಖಲು ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ. ಏನಕ್ಕೆ ಅಂತ ಅಂತ ಕೇಳಿದ್ರೆ, ಒಬ್ಬರು ಪೊಲೀಸ್ ಅಧಿಕಾರಿಗಳ ಮೇಲೆ ಕಂಪ್ಲೇಂಟ್ ಕೊಡಬೇಕು ಅಂತಂದರೆ, ಒಬ್ಬ ಯಾರೋ ಪ್ರಭಾವಿ ಮೇಲೆ ಕಂಪ್ಲೇಂಟ್ ಕೊಡಬೇಕು ಅಂತಂದರೆ ಅದು ಸಾಧ್ಯನೇ ಇಲ್ಲ. ಆ ಥರ ಪರಿಸ್ಥಿತಿಲಿ ಇವತ್ತು ಭದ್ರಾವತಿ ಏನು ಅಧಿಕಾರಿಗಳು ನಡ್ಕೊತಾ ಇದ್ದಾರೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಭದ್ರಾವತಿಯಲ್ಲಿ ಯಾರಾದರೂ ಪ್ರಶ್ನೆ ಮಾಡಿದ್ರೆ ಅವತ್ತು ರಾತ್ರಿನೇ ಅವ್ರ ಮನೆ ಮುಂದೆ ನಾಲ್ಕೈದು ಗುಂಡಗಳು ರೆಡಿಯಾಗಿ ನಿಂತಿರ್ತಾರೆ. ಇಲ್ಲ ಅವ್ರ ಮನೆಯವ್ರ ಮೇಲೆ ಹಲ್ಲೆ ಮಾಡೋದಕ್ಕೆ ರೆಡಿಯಾಗಿರ್ತಾರೆ. ಅವ್ರೇನೋ ಒಂದು ಆ ಕುಟುಂಬಕ್ಕೆ ಒಂದು ಆಧಾರಕ್ಕೋಸ್ಕರ ಏನೋ ಒಂದು ವ್ಯಾಪಾರ ವ್ಯವಹಾರ ಮಾಡ್ತಾ ಇದ್ರೆ ಅದನ್ನು ತಡೆಯೋಂಥ ಪ್ರಯತ್ನಗಳು ಮಾಡ್ತಾ ಇದ್ದಾವೆ. ಇದನ್ನೆಲ್ಲ ನೋಡ್ಕೊಂಡು ಜನಗಳು ಯಾರೂ ಸಮೇತ ಕಂಪ್ಲೇಂಟ್ ಕೊಡೋಕೆ ಬರ್ತಾ ಇಲ್ಲ. ಈ ವಿಚಾರವಾಗಿ ಅನಿಲ್ ಮತ್ತು ದೀಪಕ್ ಅವ್ರ ವಿಚಾರವಾಗಿ ಎಸ್ ಪಿ ಅವ್ರ ಗಮನಕ್ಕೆ ತಂದ್ವಿ ಮೊದಲನೇ ದಿವಸ. ಅದಾದಮೇಲೆ ಅಡಿಷ್ನಲ್ ಎಸ್ ಪಿ ಅವ್ರ ಗಮನಕ್ಕೆ ತಂದ್ವಿ, ಅದಾದಮೇಲೆ ಡಿ ವೈ ಎಸ್ ಪಿ ಅವ್ರ ಗಮನಕ್ಕೆ ತಂದ್ವಿ.
ಅಲ್ಲ, ಎಸ್ ಹೋಗ್ಲಿ, ನೀವು ಎಸ್ ಪಿ ಅವರಿಗೆ ದೂರು ಕೊಟ್ಟಿದ್ದೇನಾದ್ರು ಇದೆಯಾ?
ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಅದು ಇದೆ, ಅದು ಕೊಟ್ಟಿರೋದಿದೆ, ಕಾಪಿ ಇದೆ, ಕೊಡ್ತೀವಿ ಸರ್ ಅದು. ಮತ್ತು ಈ ಸರ್ಕಲ್ ಇನ್ಸ್ಪೆಕ್ಟರ್ ಅವ್ರಿಗೆ ಕೇಳಿದ್ರೆ, ಸರ್ ಇದು ನಿಮ್ಮ ಠಾಣಾ ವ್ಯಾಪ್ತಿಗೆ ಬರುವಂಥ ಸ್ಟೇಷನ್ ಒಳಗಡೆ ನಡೆದಿರೋಂಥ ಘಟನೆ, ನಾವು ಅಲ್ಲೋಗಿ ಇನ್ಸ್ಪೆಕ್ಟ್ರ್ ಮೇಲೆ ಅವ್ರಿಗೆ ಕಂಪ್ಲೇಂಟ್ ಕೊಡೋಕೆ ಬರೋದಿಲ್ಲ. ಯಾಕೆ ಅಂತಂದರೆ ಅವರೇ ತಪ್ಪು ಮಾಡಿರೋದ್ರಿಂದ ಅವ್ರ ಮೇಲೆ ಕಂಪ್ಲೇಂಟ್ ಕೊಡೋಕೆ ಬರೋಲ್ಲ, ಅವ್ರ ಮೇಲಧಿಕಾರಿಗಳು ನೀವಿದ್ದೀರಾ, ಇವ್ರ ಮೇಲೆ ಪ್ರಕರಣ ದಾಖಲು ಮಾಡ್ಕೋಬೇಕಾಗಿರೋದಾಗಿರ್ಬೋದು, ವಿಚಾರಣೆ ಮಾಡಬೇಕಾಗಿರೋದು ಎಲ್ಲ ನಿಮಗೆ ಸಂಬಂಧಪಟ್ಟಿದ್ದು ಅಂತ ಹೇಳಿ ಕಾನೂನಲ್ಲಿ ಕಾನೂನು ರೀತಿಲಿ ಹೇಳಿದ್ರೆ, ಅಂದರೆ ಏನು ಪ್ರೋಟೋಕಾಲ್ ಪ್ರಕಾರ ಹೇಳಿದ್ರೆ, ಇಲ್ಲ ನೀವು ಮೇಲ್ಗಡೆ ಕೊಟ್ಟಿದ್ದೀರಲ್ಲ ಸಾಹೇಬ್ರಿಗೆ, ಅವ್ರು ನೋಡ್ಕೊಂತಾರೆ, ಅವ್ರು ಹೇಳಿದ್ಮೇಲೆ ನಾವು ಮಾಡ್ತೀವಿ. ಯಾವ ಸಾಹೇಬ್ರು ಅಂತ ಕೇಳಿದ್ರೆ ಅವರಿಗೆ ಸಾಹೇಬ್ರುಗಳು ನಾವು ಭದ್ರಾವತಿಯಲ್ಲಿ ಒಂದು ನಾಲ್ಕೈದು ಜನ ನೋಡ್ತಾ ಇದ್ದೀವಿ. ಒಂದು D Y S P S P ಅಂತ ನಾವು ತಿಳ್ಕೊಂಡಿದ್ದೀವಿ, ಆದರೆ ಅವರಿಗೆ ಬೇರೆ ಸಾಹೇಬ್ರುಗಳಿದ್ದಾರೆ. ಅವರ ಭಾಷೆಯಲ್ಲಿ ಹೇಳೋದಾದರೆ ಈಗ ಯಾರು ಪ್ರಸ್ತುತ ಎಮ್ ಎಲ್ ಎ ಅವರು ಇದ್ದಾರಲ್ಲ, ರಾಜಕೀಯ ಕುಟುಂಬದವ್ರ ಮಕ್ಕಳು ಯಾರಾದರೂ ಒಬ್ಬರು ಇಲ್ಲ ಇಬ್ಬರು ಇಲ್ಲ ಅವ್ರ ಮನೇಲಿ ಒಂದು ನಾಲ್ಕೈದು ಜನ ಇದ್ದಾರೆ, ಅವ್ರು ಹೇಳಿದ್ರೆ ಮಾತ್ರ ಎಫ್ ಐ ಆರ್ ಆಗುತ್ತೆ, ಇಲ್ಲ ಅಂತಂದರೆ ಆಗಲ್ಲ.
ಅಲ್ಲ, ಸುಮ್ಮನೆ ಹಣ ಕೇಳ್ತಾರೆ, ಹ್ಯಾಂಗೆ ಕೇಳ್ತಾರೆ ಪೊಲೀಸರು ಕಂಡ್ಕಂಡವ್ರ ಹತ್ರ?
ಏ ಹಾಂ ಸರ್, ಕೇಳ್ತಾರೆ, ಅದೆಲ್ಲ ರೆಕಾರ್ಡಿಂಗ್ ಇದೆ, ಅದು ಇದ್ರೊಳಗಡೆನೆ ಸಿ ಸಿ ಟಿ ವಿ ಫೋಟೇಜೆಲ್ಲ ಇದೆ.
ಸರ್, ಭದ್ರಾವತಿಯಲ್ಲಿ ನಾವು ಏನು ಅಂದ್ಕೊಂಡಿರ್ತೀವಿ ಆ ಥರ ಇಲ್ಲ ಅಲ್ಲಿ ಭದ್ರಾವತಿನ. ಹಣ ಹೆಂಗೆ ಕೇಳ್ತಾರೆ ಅಂತಂದರೆ ಕೇಳ್ತಾರೆ ಬಾಯ್ಬಿಟ್ಟು. ನೀವು ಭದ್ರಾವತಿಲಿ ಇಸ್ಪೀಟು ನಡೀತಾ ಇರುತ್ತೆ, ಇಡೀ ಫಾರೆಸ್ಟ್ ಏರಿಯಾಗಳು ಇಸ್ಪೀಟ್ ಅಡ್ಡ ಕೇಂದ್ರಗಳಾಗಿದೆ. ಅಲ್ಲಿ ರೋಡಲ್ಲಿ ರಸ್ತೆಯಲ್ಲೇ ಹತ್ತು ಇಪ್ಪತ್ತು ಕಾರುಗಳು ನಿಂತಿರ್ತವೆ, ನೇರು ಕಣ್ಣಳತೆ ದೂರದಲ್ಲಿ ಇಸ್ಪೀಟ್ ಆಡ್ತಾ ಇರ್ತಾರೆ.
ಅಲ್ಲ, ಈ ಈ- ಈ- ಈ ಸಂಬಂಧಾಗಿ ಈಗಾಗಲೇ ಜೆ ಡಿ ಎಸ್ನವರು ಎರಡು ಮೂರು ಪ್ರೆಸ್ ಮೀಟ್ ಮಾಡ್ಯಾರ.
ಹೌದು
ಅವರು ಬಂದು ಅಸಹಾಯಕ ಅಸಹಾಯಕತೆ ತೋಡ್ಕೊಂಡಿದ್ದಾರೆ ಇಲ್ಲಿ.
ಹೌದು ಹಂಗೆ ಹೌದು
ಈಗ ನೀವು ಬಂದಿದ್ರಿ, ಈಗ ನಾವು ಏನು ಮಾಡ್ಬೇಕು? ಈಗ ಬರೆಯೋದು ಬಿಟ್ಟರೆ ಬೇರೆ ಮಾರ್ಗ ಇಲ್ಲ, ಒಂದು ಬರಿಬೋದಷ್ಟೇ.
ಹೌದು. ನಿರಂತರವಾಗಿ ಮಾಡ್ತಾಯಿದ್ರೆ ಮೇಲಧಿಕಾರಿಗಳು ಗಮನಕ್ಕೆ ಹೋಗ್ಬೋದು, ಬರ್ಬೋದು ಅನ್ನೋದು ನಮ್ಮದು ಕೂಡ. ಯಾಕಂದರೆ ನಾವು ಯಾವುದೇ ಕಂಪ್ಲೇಂಟ್ ಆಗಲಿ, ನಾವು ಕಂಪ್ಲೇಂಟ್ ಕೊಟ್ಟರೆ ಕೇಸೇ ರಿಜಿಸ್ಟರ್ ಆಗಲ್ಲ ಅಲ್ಲಿ. ಆದರೆ ಸುಳ್ಳು ಕಂಪ್ಲೇಂಟ್ ಅವ್ರು ಕೊಟ್ಟರೆ ಇಮಿಡಿಯೇಟಾಗಿ ಕೇಸ್ ರಿಜಿಸ್ಟರ್ ಆಗುತ್ತೆ, ಇಮಿಡಿಯೇಟಾಗಿ ಜೈಲಿಗೆ ಕಳಿಸೋಂಥ ವ್ಯವಸ್ಥೆ ಆಗುತ್ತೆ. ನಾವು ಮತ್ತು ಅಲ್ಲಿ ಅಟ್ರಾಸಿಟಿ ಕೇಸನ್ನು ಭಾಳ ಮಿಸ್ಯೂಸ್ ಮಾಡ್ಕೊತಾ ಇರೋದು ಇವರು ಸಂಗಮೇಶ್ ಅವರ ಆಡಳಿತ ಇದರೊಳಗೆ. ಮಾತೆತ್ತಿದ್ರೆ ಸಾಕು ಅಟ್ರಾಸಿಟಿ ಕೇಸು. ಮೊನ್ನೆ ಇದ್ರದ್ದು ನೋಡಿದ್ವಿ ಗಣಿ, ಅಲ್ಲೂ ಅಟ್ರಾಸಿಟಿ ಈಗ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದಂತೆ.
ಮೇಡಮ್ ಮೇಲೆ.
ಅಂದರೆ ಒಂದು ಒಂದು ಟೀಮೇ ಇಟ್ಕೊಂಡಿದ್ದಾರೆ, ಆ ಜನರಿಗೆ ಹೇಳಿದ್ದಾರೆ. ಪಾಪ ನಾವು ಕೂಡ, ನಾನು ದಲಿತ ಸಂಘ, ನಾನು ದಲಿತ ಸಮುದಾಯದಿಂದ ಬಂದಿರೋಂಥವ್ರು, ಇವರು ಕೂಡ. ನಾವು ಅಟ್ರಾಸಿಟಿ ಒರಿಜಿನಲ್ ಅಟ್ರಾಸಿಟಿ ಕಂಪ್ಲೇಂಟ್ ಕಂಪ್ಲೇಂಟೇ ಆಗಲ್ಲ. ಮೊನ್ನೆ ಒಂದು ಹೆಣ್ಮಗಳಿಗೊಂದು ಅಟ್ರಾಸಿಟಿ ಆಗಿದೆ, ಕಂಪ್ಲೇಂಟ್ ಕೊಟ್ಟರೆ ಕೇಸ್ ರಿಜಿಸ್ಟರ್ ಮಾಡ್ಕೊಂಡಿಲ್ಲ. ಹಾಂ, ನ್ಯೂಟನ್ ಇದರೊಳಗೆ ಆ ಹೆಣ್ಮಗಳು ಹೋದರೆ ಆ ಹೆಣ್ಮಗಳನ್ನ ಒಂಥರ ಸೆಕ್ಸಿಯಲ್ ಆಗಿ ನೋಡಿ ಅದೊಂದು ದೂರ ಆಗಿದೆ ಅವ್ರ ಮೇಲೆ, ನ್ಯೂಟನ್ ಸಬ್ ಇನ್ಸ್ಪೆಕ್ಟ್ರ್ ಮೇಲೆ, ರಮೇಶ್ ಮೇಲೆ. ಈ ಥರ ಅಲ್ಲಿ ಅಲ್ಲಿಂದನೇ ಫೋನ್ ಮಾಡಿ ನಮ್ಮ ತೀರ್ಥೇಶ್ವರ ಹೇಳ್ದಂಗೆ ಅಲ್ಲಿಂದ ಫೋನ್ ಬಂದರೆ ಮಾತ್ರ ಕೇಸ್ ರಿಜಿಸ್ಟರ್ ಆಗುತ್ತೆ, ಇಲ್ಲ ಆಗೋದಿಲ್ಲ ಯಾವುದೇ ಕಾರಣಕ್ಕೂ. ಎಲ್ಲರಿಗೂ ಗೂಂಡಾಗಿರಿ. ಈ ಕಂಪ್ಲೇಂಟ್ ಇವತ್ತು ನಾವು ಪ್ರೆಸ್ ಮೀಟ್ ಮಾಡಿದ್ದೀವಿ, ನಮ್ಮೆಲ್ಲ ಅಟ್ಯಾಕ್ ಮಾಡೋಂಥ ಇದು ಸಂದರ್ಭಗಳು ಜಾಸ್ತಿ ಇದ್ದಾವೆ. ಆದರೆ ಅನಿವಾರ್ಯ ಆಗಿದೆ, ಮಾತಾಡಲೇಬೇಕಾದಂಥ ಅನಿವಾರ್ಯತೆ ಇದೆ. ಉದ್ಯೋಗ ಇಲ್ಲ, ಇಲ್ಲಿ ಪ್ರೋಟೋಕಾಲ್ ಅನ್ನೋದೇ ಇಲ್ಲ. ರಾಷ್ಟ್ರೀಯ ಹಬ್ಬಗಳ ಸಮಿತಿ ಆಚರಣೆ ಮಾಡಿದ್ರೆ ಸಂಗಮೇಶ್ವರು ಇರಬೇಕು, ಅಧ್ಯಕ್ಷರವರು ಅವ್ರು ಇರಲ್ಲ, ಅವ್ರ ಮಗ ಬರ್ತಾರೆ, ಅವ್ರ ಅಣ್ಣ ಬರ್ತಾರೆ, ಅವ್ರ ಉದ್ಘಾಟನೆ ಕಲ್ಲು ಏನಾದ್ರು ಗುದ್ಲಿ ಪೂಜೆ ಅವ್ರು ಮಾಡ್ತಾರೆ, ಇವರು ಇರಲ್ಲ. ಎಲ್ಲನೂ ಇವರು ಹ್ಯಾಂಡ್ ಓವರ್ ಮಾಡಿಬಿಟ್ಟು ಬೆಂಗಳೂರು ಹೊರಟೋಗಿದ್ದಾರೆ. ಅವ್ರ ಆರೋಗ್ಯ ಸರಿ ಇಲ್ಲ, ಅವ್ರ ಬದಲು ಇವರು ದಬ್ಬಾಳಿಕೆ ಮಾಡ್ತಾಯಿದ್ದಾರೆ.